ಕಾಂಗ್ರೆಸ್ ಪಕ್ಷಕ್ಕೆ ಈಗ ಸಿ ಎಂ ಸಿದ್ದರಾಮಯ್ಯನವರೇ ಬಾಸ್. ಕೇವಲ ಕರ್ನಾಟಕ ಮಾತ್ರವಲ್ಲ, ಟೋಟಲಿ ಇಡೀ ರಾಷ್ಟ್ರದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಬಾಸ್ ಆಗಿ ಬದಲಾಗ್ಬಿಟ್ಟಿದ್ದಾರೆ. ನಾವ್ಯಾಕೆ ಈ ಬಾಸ್ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸಿದ ಮೇಲೆ, ಅಂದರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಆವತ್ತಿನಿಂದಾನೇ ಎರಡೂವರೆ ವರ್ಷ ಆದ ಮೇಲೆ ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ ಅನ್ನೋ ಒಂದು ಚರ್ಚೆಯನ್ನು ಹುಟ್ಟು ಹಾಕಲಾಯಿತು. ಆದರೆ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಆದ ಮೇಲೆ ಕುರ್ಚಿಯನ್ನು ಬಿಡಬೇಕು ಅಂತ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಆ ವಿಚಾರವನ್ನು ಯಾವಾಗಲೂ ಚರ್ಚೆಯಲ್ಲಿ ಇರೋ ರೀತಿಯಲ್ಲಿ ಮಾಡಬೇಕು ಅಂತಲೇ ಸಿದ್ದು ವಿರೋಧಿಗಳು ಕಳೆದ ಒಂದೂವರೆ ವರ್ಷದಿಂದನೂ ಸಿದ್ದರಾಮಯ್ಯನವರು ಬದಲಾಗ್ತಾರೆ ಎರಡೂವರೆ ವರ್ಷ ಆದ ಮೇಲೆ ಅಥವಾ ಮೂರು ವರ್ಷ ಆದಮೇಲೆ ಅಂತೆಲ್ಲ ಚರ್ಚೆಗಳನ್ನು ಹುಟ್ಟಾಕ್ತಾನೆ ಬರ್ತಾಯಿದ್ರು. ಇದರ ನಡುವೆ ಮೂಡ ಹಗರಣ ಸಿದ್ದು ವಿರೋಧಿಗಳಿಗೆ ಮತ್ತು ಅವರ ಹಿತಶತ್ರುಗಳಿಗೆ ಒಂದು ರೀತಿ ಬ್ರಹ್ಮಾಸ್ತ್ರವಾಗಿ ಸಿಗತ್ತೆ. ಓ, ಈ ಪ್ರಕರಣದಿಂದ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟೇ ಬಿಡ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ದಾದ್ರೂ ಒಬ್ಬ ಲೀಡರ್ ಮೇಲೆ ಒಂದು ಸಣ್ಣ ಆರೋಪ ಕೇಳಿ ಬಂದರೂ ಹೈಕಮಾಂಡ್ ರಾಜೀನಾಮೆ ಪಡ್ಕೊಬಿಡತ್ತೆ, ಅವ್ರನ್ನ ಆ ಕುರ್ಚಿನಲ್ಲಿ ಉಳಿಸೋದಿಲ್ಲ, ಅದು ಮಂತ್ರಿನೇ ಆಗ್ಬೋದು ಅಥವಾ ಮುಖ್ಯಮಂತ್ರಿನೇ ಆಗ್ಬೋದು, ಅವರ ರಾಜೀನಾಮೆ ಪಡೆದೇ ತೀರತ್ತೆ. ಈ ಪ್ರಕರಣದಲ್ಲೂ ಸಿದ್ದರಾಮಯ್ಯನವರ ರಾಜೀನಾಮೆ ಖಚಿತ ಅಂತಾನೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಲೆಕ್ಕಾಚಾರ ಹಾಕೊಂಡಿರ್ತಾರೆ ಮತ್ತು ಕಾಂಗ್ರೆಸ್ನ ಕೆಲ ನಾಯಕರು ಅದೇ ರೀತಿ ಅಂದ್ಕೊಂಡಿರ್ತಾರೆ. ಆದರೆ ಮೂಡ ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಕ್ಕೆ ಬರೋದಿಲ್ಲ, ಟಚ್ಚೇ ಮಾಡೋದಿಲ್ಲ. ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಯೋದಿಲ್ಲ. ಯಾರೇ ಮುಖ್ಯಮಂತ್ರಿ ಆದರೂ ಆರು ಏಳು ತಿಂಗಳ ಮೇಲೆ ಆ ಸರ್ಕಾರ ಇರೋದಿಲ್ಲ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಮನದಟ್ಟಾಗತ್ತೆ. ಹೀಗಾಗಿ ಇತಿಹಾಸದಲ್ಲೇ, ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲೇ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಆರೋಪ ಕೇಳಿ ಬಂದಿದ್ರೂ ಕೂಡ, ವಿಪಕ್ಷ ನಾಯಕರು ರಾಜೀನಾಮೆಗೆ ತೀವ್ರ ಒತ್ತಡ ಹಾಕಿದ್ರೂ ಕೂಡ, ಖುದ್ದು ಪ್ರಧಾನಮಂತ್ರಿನೇ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೂ ಕೂಡ ಆ ಮುಖ್ಯಮಂತ್ರಿಯ ರಾಜೀನಾಮೆ ಪಡೆದಿಲ್ಲದೆ ಇರೋದು ಇದೇ ಪ್ರಥಮ. ಮೊದಲೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಇಂತಹ ಒಂದು ಆರೋಪ ಕೇಳಿ ಬಂದುಬಿಟ್ರೆ ಖಂಡಿತವಾಗಿ ಅವ್ರ ರಾಜೀನಾಮೆಯನ್ನು ಪಡೆದ್ಬಿಡೋರು. ಆ ಥರ ಇತ್ತು ಕಾಂಗ್ರೆಸ್ ಪರಿಸ್ಥಿತಿ ಆಗ. ಆದರೆ ಈಗ ಕಾಂಗ್ರೆಸ್ ಬಹಳನೇ ಹೀನಾಯ ಪರಿಸ್ಥಿತಿನಲ್ಲಿದೆ ದೇಶದ ರಾಜಕಾರಣದಲ್ಲಿ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಕರ್ನಾಟಕದಲ್ಲೂ ಕಾಂಗ್ರೆಸ್ ಗತಿ ಅಧೋಗತಿಗೆ ಹೋಗುತ್ತೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಿರೋದ್ರಿಂದಾನೇ ಸಿದ್ದರಾಮಯ್ಯನವರ ರಾಜೀನಾಮೆ ಪಡಿಬೇಕು ಅಂತ ಅವರು ಯೋಚನೆ ಕೂಡ ಮಾಡ್ತಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿ ಮತ್ತಷ್ಟು ಗಟ್ಟಿಯಾಗಿದೆ, ಅವರು ಆ ಸ್ಥಾನದಲ್ಲಿ ಆರಾಮಾಗಿ ಮುಂದುವರಿತಾ ಇದ್ದಾರೆ. ಈಗ ಉಪಚುನಾವಣೆ ಆದ ಮೇಲೆ ಏನಾದರೂ ಬೆಳವಣಿಗೆಗಳು ನಡೀಬಹುದು, ಸಿದ್ದರಾಮಯ್ಯನವ್ರನ್ನ ಬದಲಾಯಿಸೋದಕ್ಕೆ ವೇದಿಕೆ ಆಗಬಹುದು. ಅಕಸ್ಮಾತಾಗಿ ಏನಾದ್ರು ಸೋತು ಬಿಟ್ಟರೆ ಮೂರು ಕ್ಷೇತ್ರದಲ್ಲೂ ಅಥವಾ ಬರೀ ಒಂದೇ ಒಂದು ಕ್ಷೇತ್ರದಲ್ಲಿ ಗೆದ್ದರೆ ಏನಾದ್ರು ಸಿದ್ದರಾಮಯ್ಯನವ್ರ ಜನಪ್ರಿಯತೆ ಕಡಿಮೆ ಆಗಿದೆ ಅಂತೇಳಿ ಅವರನ್ನು ಇಳಿಸುವ ಸಾಧ್ಯತೆ ಶುರು ಆಗ್ಬೋದು ಅಂತೆಲ್ಲ ಅಂದ್ಕೊಂಡಿದ್ರು. ಆದರೆ ನಿನ್ನೆ ಬಂದಂಥ ಉಪಚುನಾವಣೆ ರಿಸಲ್ಟ್ ಸಿದ್ದರಾಮಯ್ಯನವ್ರಿಗೆ ಮತ್ತಷ್ಟು ಆನೆ ಬಲ ತಂದುಕೊಡ್ತು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಮತ್ತ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಮತ್ತಷ್ಟು ಪವರ್ಫುಲ್ ಲೀಡ್ರಾಗಿ ಹೊರಹೊಮ್ಮಿಬಿಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ಇರೋದಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಈ ಮಟ್ಟಿಗೆ ಉಸಿರಾಡ್ತಾ ಇದೆ ಅಂತೇಳಿ ಮತ್ತೊಮ್ಮೆ ಆ ಪಕ್ಷದ ಹೈಕಮಾಂಡೇ ಒಪ್ಪಿಕೊಳ್ಳಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಬಹಳ ಹೀನಾಯ ಸ್ಥಿತಿ ತಲುಪಿರೋದು ಕೂಡ ಆ ಪಕ್ಷಕ್ಕೆ ಭಾರಿ ಮುಖಭಂಗ ಮತ್ತು ಮರ್ಮಾಘಾತ ಆಗಿರೋದು. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸ್ಥಿತಿ ಆ ರೀತಿ ಆಗ್ಬಿಟ್ಟಿದೆ. ಇಂತಹ ಟೈಮ್ನಲ್ಲಿ ಕರ್ನಾಟಕದಲ್ಲಿ ನಾವೇನಾದರೂ ಸಿದ್ದರಾಮಯ್ಯನವ್ರ ತಂಟೆಗೆ ಹೋದರೆ ಇರುವಂತಹ ದೊಡ್ಡ ರಾಜ್ಯವನ್ನು ಮುಂದಿನ ದಿನಗಳಲ್ಲಿ ಕಳ್ಕೋಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವ್ರ ತಂಟೆಗೆ ಬರೋದೇ ಬೇಡ ಅಂತೇಳಿ ಈಗ ಹೈಕಮಾಂಡ್ ತೀರ್ಮಾನ ಮಾಡಿದ್ಯಂತೆ. ಇದೊಂದು ರೀತಿ ಸಿದ್ದರಾಮಯ್ಯನವ್ರಿಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಹದಿಮೂರಲ್ಲಿ ಅವರು ಮುಖ್ಯಮಂತ್ರಿ ಆದಾಗಲೂ ಇದೇ ರೀತಿ, ಓ ಎರಡು ವರ್ಷ ಆದ ಮೇಲೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ ಅಂತ ಆವಾಗಲೂ ಕೂಡ ಇದೇ ರೀತಿ ವಿಚಾರಗಳನ್ನು, ಚರ್ಚೆಗಳನ್ನು ಹುಟ್ಟು ಹಾಕಿದರು. ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳ ಹೀನಾಯ ಸ್ಥಿತಿ ತಲುಪಿಡುತ್ತೆ. ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಪಡೆಯೋದಕ್ಕಾಗಲ್ಲ, ಅಂತಹ ಸ್ಥಿತಿಯನ್ನು ತಲುಪಿಡುತ್ತೆ. ಆಗ ಕಾಂಗ್ರೆಸ್ ಜಂಗಾಬಲವೇ ಕುಸಿದೋಗುತ್ತೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ತಂಟೆಗೆ ಬರೋದು ಬೇಡ ಅಂತ ಆಗಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಅದೇ ರೀತಿ ಆಗ ಹಲವು ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತೆ. ಎಲ್ಲ ರಾಜ್ಯಗಳಲ್ಲೂ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಕಾಣುತ್ತೆ. ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬಾರ್ದು ಅಂತ ಆಗ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ತಂಟೆಗೆ ಬರೋದಿಲ್ಲ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಾಗಲೂ ಕೂಡ ಅಂತಹದ್ದೇ ಬೆಳವಣಿಗೆಗಳು ನಡೀತಾ ಇದೆ. ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಟಫ್ ಫೈಟ್ ಕೊಟ್ಟಿರಬಹುದು, ಆದರೆ ಇತ್ತೀಚೆಗೆ ನಡೆದಂತಹ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿಕೊಳ್ಳುವಂತಹ ಸಾಧನೆ ಮಾಡಿಲ್ಲ. ಹೀಗಾಗಿ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಬಹಳ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಹೆಂಗೋ ಕಾಂಗ್ರೆಸ್ ಉಸಿರಾಡ್ತಾ ಇದೆ, ಇಲ್ಲಿ ಯಾಕೆ ಹೋಗಬೇಕು ಇಲ್ಲಿನ ಸಿದ್ದರಾಮಯ್ಯನವ್ರ ತಂಟೆಗೆ ಅಂತ ಈಗಲೂ ಕೂಡ ಹೈಕಮಾಂಡ್ ಸಿದ್ದರಾಮಯ್ಯನವರ ತಂಟೆಗೆ ಬರದೇ ಇರೋದಕ್ಕೆ ತೀರ್ಮಾನ ಮಾಡಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಶಕ್ತಿಯನ್ನು ತುಂಬಿ ಅವರ ನಾಯಕತ್ವದಲ್ಲೇ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ತಯಾರಿಯನ್ನು ಆರಂಭಿಸಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆಯಂತೆ. ಹೀಗಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿಗೆ ಯಾವುದೇ ಕಂಟಕ ಇಲ್ಲ ಅನ್ನೋ ಮಾತು ರಾಜಕೀಯ ಪಡಸಾಲಿನಲ್ಲಿ ಕೇಳಿ ಬರ್ತಿದೆ.